ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ಒಂದು 5 ಡಿಫ್ರೆಂಟ್ ಆಗಿರೋ ಸ್ಟಿಚಸ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಫಸ್ಟು ಒಂದು ಲೀಫ್ ಡಿಸೈನ್ ಫುಲ್ ಫಿಲ್ಲಿಂಗ್ ಅಲ್ಲ, ಮೇಲ್ ಮಾತ್ರ ಫಿಲ್ಲಿಂಗ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ದಯವಿಟ್ಟು ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿಲ್ಲ ಅವರು ನಮ್ಮ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈವಲ್ಲಿ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ, ಯಾಕಂದರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ನೋಡಿ ಕಲಿಬೋದು. ನಾವು ಎಡಿಟಿಂಗ್ ಮಾಡಿದ್ರೆ ಅದು ನಿಮಗೆ ಗೊತ್ತಾಗಲ್ಲ ಏನು ಅಂತ. ನಾನು ಯಾವ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಅಂತ ನೋಡಿ, ಅದೇ ಥರ ನೀವು ಕೂಡ ಮಾಡಿ. ನಾವು ಟ್ರೇಸಿಂಗ್ ಮಾಡಿರೋದ್ರ ಮೇಲೆ ಡಿಸೈನ್ ಬರಬೇಕು ಅನ್ನೋದೇನೇ ಇಲ್ಲ, ಪಕ್ಕದಲ್ಲಿ ಬಂದರೂ ನಡೆಯುತ್ತೆ. ಒಟ್ಟಿನಲ್ಲಿ ಡಿಸೈನ್ ಫಿನಿಶಿಂಗ್ ಚೆನ್ನಾಗಿ ಬರಬೇಕಷ್ಟೇ. ನಾನು ಟ್ರೇಸಿಂಗ್ ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ, ನಾವು ಡೈರೆಕ್ಟಾಗಿ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ನೀವು ಡೈರೆಕ್ಟಾಗಿ ಮಾಡಿಬಿಡ್ತೀರ ಅಂದ್ಬಿಟ್ಟು ಟ್ರೇಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ ಡಿಸೈನು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ನಿಮಗೆ, ಮೇಡಮ್ ಆ ಥರ ಆಗ್ತಾಯಿದೆ, ಲೂಸ್ ಬರ್ತಾಯಿದೆ ಥ್ರೆಡ್ಡು, ಮತ್ತು ಫಿನಿಶಿಂಗ್ ಚೆನ್ನಾಗಿ ಬರ್ತಾಯಿಲ್ಲ, ಆ ಥರ ಈ ಥರ ಅಂತ ಹೇಳ್ತೀರಾ. ನೋಡಿ, ನಾನು ಸ್ವಲ್ಪ ಲೂಸ್ ಬರ್ತಾ ಇರೋದಕ್ಕೆ ಮೇಲ್ಗಡೆ ಟೆನ್ಷನ್ನ ಟೈಟ್ ಮಾಡ್ಕೊಂಡು ಅದನ್ನ ಗಮನಿಸಿ. ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ ಅದನ್ನ ದಯವಿಟ್ಟು ಗಮನಿಸಿ. ಪ್ರಾಕ್ಟೀಸ್ ಆಗದೆ ಯಾವ ಕಾರಣಕ್ಕೂ ಈ ಥರ ಡಿಸೈನ್ಸ್ ಎಲ್ಲ ಬರಲ್ಲ. ಇದು ನೋಡಿ, ಫಿನಿಶಿಂಗ್ ಬಂದಿಲ್ಲ ನೀಟಾಗಿ, ಅದಕ್ಕೆ ನಾನು ಅದನ್ನ ರೀಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ರೀಫಿಲ್ಲಿಂಗ್ ಮಾಡಿದ್ಮೇಲೆ ಡಿಸೈನ್ ಹೇಗೆ ಬಂತು ಅಂತ ನೋಡಿ, ಎಷ್ಟು ನೀಟಾಗಿ ಬರ್ತಾಯಿದೆ.
ಈ ಥರ ಒಂದು ಬಾರ್ಡ್ರ್ ಲೈನ್ ಕ್ರಿಯೇಟ್ ಮಾಡಿದ್ರು ಅದು ಬ್ಲೌಸ್ಗೊಂದು ಡಿಸೈನ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಇವಾಗ ಇನ್ನೊಂದು ಲೈನು, ಇದೊಂಥರ ಬಾರ್ಡ್ರ್ ಲೈನು. ಇವಾಗ ಯಾರ್ಯಾರು ನಮ್ಮ ವಿಡಿಯೋ ಸ್ಟಾರ್ಟಿಂಗಲ್ಲಿ ಇವಾಗ ನೋಡ್ತಾ ಇದ್ದೀರಾ ಅವ್ರಿಗೆ ಫಸ್ಟಿಂದ ನೋಡಿ ಕ್ಲಾಸ್ 1ಇಂದ ಅರ್ಥ ಆಗುತ್ತೆ. ಇವಾಗ ನೋಡಿದ್ರೆ ನಾವು ಮಾಡೋದೇನು ಅಂತ ನೋಡ್ಬೋದಷ್ಟೇ, ಆದರೆ ಏನು ಅಂತ ಅರ್ಥ ಆಗಲ್ಲ. 0ಇಂದ 5ಗೆ ಮಿಡ್ ಬರಬೇಕು, ಮತ್ತು 0ಗೆ ಹೋಗಿ ಮತ್ತೆ 0ಗೆ ಬಂದು ನೋಡಿ ಈ ಥರ ಬರಬೇಕು. ಇದು ಥ್ರೆಡ್ಡು ಸ್ವಲ್ಪ ಕ್ವಾಲಿಟಿ ಇಲ್ಲ, ಅದಕ್ಕೆ ನಂದು ದಾರ ಪದೇ ಪದೇ ಕಟ್ಟಾಗ್ತದೆ. ಮಿಷಿನ್ ಪ್ರಾಬ್ಲಮ್ ಏನಿಲ್ಲ, ಥ್ರೆಡ್ಡು ಕ್ವಾಲಿಟಿ ಇರೋ ಥ್ರೆಡ್ನ ತೊಗೋಬೇಕು, ಇನ್ನೂ ತೊಗೊಂಡಿಲ್ಲ ನಾನು. ಯಾಕಂದರೆ ಇಲ್ಲಿ ಲೋಕಲಲ್ಲೆಲ್ಲ ಕ್ವಾಲಿಟಿ ಆಗಿರೋ ಥ್ರೆಡ್ ಯಾವುದೂ ಸಿಗಲ್ಲ. ಇದು ಒಂದು ಬಾರ್ಡರ್ ಲೈನ್ ಕ್ರಿಯೇಟ್ ಆಗುತ್ತೆ, ಅದು ನೀವು ಕ್ರಿಯೇಟ್ ಮಾಡೋ ಡಿಸೈನ್ ಮೇಲೆ ಹೋಗುತ್ತೆ. ಈ ಡಿಸೈನ್ನ ನೋಡ್ತಾ ಇರೋರು ನೋಡೋಣ, ನಾನು ಗ್ರೂಪ್ ಕ್ರಿಯೇಟ್ ಮಾಡಿದ್ದೀನಲ್ವ, ಯೂಟ್ಯೂಬ್ ವ್ಯೂವರ್ಸ್ ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಅವರು ಒಂದು ಬ್ಲೌಸ್ ಹೊಲಿಯೋಕ್ಕೆ ಬರೋರು ಒಂದು ಬ್ಲೌಸ್ ಮೇಲೆ ಡಿಸೈನ್ ಹಾಕಿ ಕಳಿಸಿ ನೋಡೋಣ ಯಾವ ಥರ ಹಾಕ್ತೀರಾ, ಇದನ್ನು ಯಾವ ಥರ ಕ್ರಿಯೇಟ್ ಮಾಡ್ತೀರಾ ನಿಮ್ಮ ಓನ್ ಕ್ರಿಯೇಟಿವಿಟಿಲಿ ಅಂತ ಗೊತ್ತಾಗುತ್ತೆ. ನಾನು ಫಸ್ಟೇ ಹೇಳಿದ್ದೀನಿ, ಇದು ಕ್ವಾಲಿಟಿ ಇಲ್ಲ ಥ್ರೆಡ್ಡು. ನಾನು ವೇಸ್ಟ್ ಆಗಿರೋ ಪ್ರಾಡಕ್ಟ್ನ ಯೂಸ್ ಮಾಡಿ ನಾನು ಕಡಿಮೆ ಬಂಡವಾಳದಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಹಾಗಂತ ಹೇಳಿ ನೀವು ಪದೇ ಪದೇ ದಾರ ಇವ್ರದ್ದು ಕಟ್ಟಾಗ್ತಾಯಿದೆ ಅಂತ ನೀವು ಥಿಂಕ್ ಮಾಡಬೇಡಿ. ನಮ್ಮದು ಕ್ವಾಲಿಟಿ ಇರೋ ದಾರ ಹಾಕ್ಕೊಂಡ್ರೆ ಪದೇ ಪದೇ ಇನ್ನು ದಾರ ಕಟ್ಟಾಗಲ್ಲ. ಪದೇ ಪದೇ ದಾರ ಕಟ್ಟಾದರೂ ಪರವಾಗಿಲ್ಲ ಅಂತ ನಾನು ಈ ದಾರನ ತೊಗೊಂಡಿದ್ದೀನಿ. ಯಾರ್ಯಾರು ನಮ್ಮ ಚಾನೆಲ್ನ ನೋಡ್ತಿದ್ದೀರೋ ಅವ್ರಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ನೋಡಿ, ಈ ಥರ ಎಲ್ಲ ಡಿಸೈನ್ಸ್ನ ಕ್ರಿಯೇಟ್ ಮಾಡ್ಬೋದು. ಇದು 0ಇಂದ 1ಗೆ ಹೋಗುತ್ತೆ, ಮತ್ತು 0ಗೆ ಹೋಗಿ ಮತ್ತೆ 3ಗೆ ಹೋಗಿ ಮತ್ತೆ 0ಗೆ ಬಂದು ಮತ್ತೆ 3ಗೆ ಹೋಗಿ ಬರುತ್ತೆ, ಮತ್ತು 0ಇಂದ 0ಇಂದ ಬಂದು ಮತ್ತೆ ಮಿಡ್ 3ಗೆ ಹೋಗಿ ಮತ್ತೆ 0 ಬಂದು ಈ ಥರ ಬರುತ್ತೆ. ನಾನು ಡೈರೆಕ್ಷನ್ ನೋಡಿ ಯಾವ ಥರ ರಿಂಗ್ದು ಚೇಂಜ್ ಮಾಡ್ಕೊತಾ ಇದ್ದೀನಿ ಅಂತ. ನಾನು ಯಾವ ಥರ ರಿಂಗ್ದು ಡೈರೆಕ್ಷನ್ ಚೇಂಜ್ ಮಾಡ್ಕೊತಾ ಇದ್ದೀನೋ ಅದೇ ಥರ ಚೇಂಜ್ ಮಾಡ್ಕೊಳ್ಳಿ. ಇದೇ ಥರನೇ ಬರಬೇಕು.
ಇದು ಒಂಥರ ಡಿಸೈನ್ ಆಗುತ್ತೆ.
ನೀರಲ್ಲಿ ಹಾಕ್ಬೇಕು.
ನೋಡಿ ಎಷ್ಟು ನೀಟಾಗಿ ಮಾಡ್ತಾಯಿದ್ದೀನಿ ಅಂತ. ನೀವು ಕೂಡ ಇದೇ ಥರ ನೀಟಾಗಿ ಮಾಡಿ. ನಾನು ಪ್ರತಿಯೊಂದನ್ನು ತೋರಿಸ್ತಾ ಬರ್ತಾಯಿದ್ದೀನಿ ನಿಮಗೆ. ಅದೇ ಥರ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದರೆ ಈಸಿಯಾಗಿ ಬರುತ್ತೆ. ಯಾವ ಥರನಾದರೂ ಫಿಲ್ಲಿಂಗ್ ಮಾಡ್ಬೋದು. ಒಟ್ಟಿನಲ್ಲಿ ಒಂದು ಡಿಸೈನ್ ಅಂತ ಕ್ರಿಯೇಟ್ ಮಾಡಬೇಕಷ್ಟೇ, ಆರ್ಡ್ರ್ ವೈಸೇ ಮಾಡಬೇಕು ಅಂತ ಏನಿಲ್ಲ. ಅದು ನಾವು ಡಿಸೈನ್ನ ಕ್ರಿಯೇಟಿವಿಟಿ ಮಾಡೋದ್ರ ಮೇಲೆ ಹೋಗುತ್ತೆ ಅಷ್ಟೇ. ಇದು ನೋಡಿ, ಇದು ನೀಟಾಗಿ ಫಿನಿಶಿಂಗ್ ಬಂದಿಲ್ಲ, ಅದಕ್ಕೆ ನಾನು ಇದನ್ನು ರಿಂಗ್ನ ತಿರುಗಿಸ್ಕೊಂಡು ನೀಟಾಗಿ ಫಿಲ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಫಿಲ್ ಮಾಡಿದೆ ಅಂತ. ಇದನ್ನ ನಾನು ಆಲ್ರೆಡಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ಈ ಸ್ಟಿಚ್ಚು ರೈಸ್ ಸ್ಟಿಚ್ ಅಂತ ಹೇಳಿ. ಇದರಿಂದ ಯಾವ ಥರ ನಾವು ಡಿಸೈನ್ನ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ಇದರಿಂದನೂ ಒಂದು ಬಾರ್ಡ್ರ್ ಲೈನ್ ಕ್ರಿಯೇಟ್ ಮಾಡ್ಬೋದು. ನೋಡೋಣ, ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಸ್ಟಿಚ್ನ ಯೂಸ್ ಮಾಡಿ ಬಾರ್ಡ್ರ್ ಲೈನ್ನ ಕ್ರಿಯೇಟ್ ಮಾಡಿ. ನಾನು ವೇಸ್ಟ್ ಥ್ರೆಡ್ ಯೂಸ್ ಮಾಡಿ ಸ್ಟಿಚ್ ಹಾಕ್ತಾಯಿದ್ರು ಕೂಡ ನಂದು ದಾರ ಪದೇ ಪದೇ ಕಟ್ಟಾಗ್ತಾಯಿಲ್ಲ. ಅಷ್ಟು ನೀಟಾಗಿ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ ನನ್ನ ಮಿಷಿನ್ ಅಂತ. ನೋಡಿ ಯಾವ ಥರ ಹಾಕ್ತಾಯಿದ್ದೀನಿ ಅಂತ. ಈಗ ಸೆಂಟ್ರಿಗೂ ಕೂಡ ಅದೇ ಥರ ಹಾಕ್ತೀನಿ.
ಇದು ಒಂದು ಬಾರ್ಡ್ರ್ ಲೈನ್ನೇ ಕ್ರಿಯೇಟ್ ಆಗಿಬಿಡುತ್ತೆ. ಜಾಸ್ತಿ ತಿಕ್ಕಾಗಿರೋ ಥ್ರೆಡ್ ಹತ್ರ ಸೂಜಿ ಬಿದ್ದಾಗ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ, ಯಾಕಂದರೆ ಇಲ್ಲಿ ತಿಕ್ಕಾಗಿ ಹಾಕಿರ್ತೀವಲ್ಲ ಸ್ಟಿಚ್ಚು, ಅದಕ್ಕೆ.
ಇನ್ನು ಸ್ಟಾರ್ಟಿಂಗ್ ಮಿರರ್ ಮಿರರ್ ಕಫಿ ಕಫಿ ವೇದ ಮೇಡಮ್ ಡೌಟ್ ಮಿರರ್ ಕಫಿ ಕಫಿ ಮಿರರ್ ಮಿರರ್ ಕಫಿ ಕಫಿ ಮಿರರ್.
ನೋಡಿ ಎಷ್ಟು ನೀಟಾಗಿ ಹಾಕಿದ್ದೀನಿ ಅಂತ. ನೆಕ್ಸ್ಟ್ ಇವಾಗ ಇನ್ನೊಂದು ಥರ ಡಿಸೈನ್ನ ತೋರಿಸ್ತೀನಿ. ಇದು 0 ಇಂದ 3ಗೆ, 0 ಇಂದ 3ಗೆ, 0 ಇಂದ 3ಗೆ, 0 ಇಂದ 3ಗೆ,
ನಿಜವಾಗ್ಲೂ
0 ಇಂದ 3ಗೆ, 0 ಇಂದ 3ಗೆ, 0 ಇಂದ 3ಗೆ. ನಾನು ಹೇಳ್ತಾ ಇರೋದನ್ನ ನೀಟಾಗಿ ಗಮನಿಸಿ. ನಾನು ವೇಸ್ಟ್ ಥ್ರೆಡ್ನ ಹಾಕೊಂಡಿದ್ರು ಕೂಡ ನೋಡಿ ಇಲ್ಲಿ ಫಿನಿಶಿಂಗ್ ಬಂದಿಲ್ಲ, ಅದಕ್ಕೆ ನಾನು ಮತ್ತೆ ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ನಾನು ವೇಸ್ಟ್ ಥ್ರೆಡ್ ಹಾಕೊಂಡಿದ್ರು ಕೂಡ ಅಲ್ಲಲ್ಲೇ ದಾರ ಕಟ್ಟಾಗ್ತಾಯಿದೆ.
ಈ ಕ್ಲಾಸಲ್ಲಿ ಎಲ್ಲರೂ
ಇನ್ನು ಕ್ವಾಲಿಟಿಯಾಗಿರೋ ದಾರ ಹಾಕೊಂಡ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ.
ನಾನು ಮತ್ತೆ ಅಪ್ಪ ಮತ್ತೆ ಅಮ್ಮ ಚಿನ್ನವಲ್ಲ
ದಾರ ಖಾಲಿ ಆಯಿತು ಕೆಳಗಡೆದು.
ಬಿಡು ಆ ಕಡೆ ಆ ಕಡೆ. ಇದು ಬಲ್ಬ್ ಹೊಡಿತದಲ್ಲ. ಮಧ್ಯಕ್ಕೆ ಮನಿ ಕೊಡಪ್ಪ ಮನಿ. ಮೂರು ಮೂರು ಪಟ್ಟಿ ಎರಡು
ನಮ್ಮ ತಗೊಂಡ್ಬರ್ತಾರೆ, ನಮ್ಮ ತಗೊಂಡ್ಬರ್ತಾರೆ. ನಮ್ಮ
ಅಮ್ಮ
ಅಮ್ಮ ಇಲ್ಲ, ನಮ್ಮ ಅಜ್ಜಿಗೆ ತಗೊಂಡಾಗಿ
ಅಮ್ಮನ
ಹೋಗಿ
ಹಂಗಾರ ಹಾಕಿ ಬಂದ್ಬಿಡುದು ಕೊಡೋದಾಕಪ್ಪ. ನೀವು ಒಂದ್ ಹಾಕಪ್ಪ.
Thank you so much.